ನಮಸ್ಕಾರ ವೀಕ್ಷಕರೇ, Public Madhyamaಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಖ್ಯಾತಿ ಗಳಿಸಿದ್ದ ವರ್ತೂರ್ ಸಂತೋಷ್ ದೊಡ್ಡ ಮನೆ ಆಚೆಗೂ ಸದ್ದು ಮಾಡಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಗೋಲ್ಡ್ ಧರಿಸಿಕೊಂಡೇ ಇದ್ದ ವರ್ತೂರ್ ಸಂತೋಷ್ ಹುಲಿ ಉಗುರು ಧರಿಸಿದ ಕಾರಣಕ್ಕೆ ಸಂಬಂಧಪಟ್ಟ ಅರಣ್ಯ ಅಧಿಕಾರಿಗಳು ಅವರನ್ನು ಬಿಗ್ ಬಾಸ್ ಮನೆಯೊಳಗೆ ಬಂದೇ ವಶಕ್ಕೆ ಪಡೆದು ವಿಚಾರಣೆ ನಡೆಸಿ ಬಂಧಿಸಿದ್ರು. ತನಿಷಾ ಕುಂಬಾಟ ಜೊತೆ ವರ್ತೂರ್ ತುಂಬಾ ಕ್ಲೋಸ್ ಆಗಿದ್ರು. ಈ ಕಾರಣದಿಂದ ಇಬ್ಬರ ನಡುವೆ ಏನೋ ನಡೀತಿದೆ ಎನ್ನುವ ಮಾತುಗಳು ಕೇಳಿ ಬತ್ತಿತ್ತು. ಇಬ್ಬರು ಮದುವೆ ಆಗಬೇಕೆಂದು ಅವರ ಫ್ಯಾನ್ಸ್ಗಳು ಬಯಸ್ತಿದ್ರು. ಬಿಗ್ ಬಾಸ್ ಮುಗಿದ ಬಳಿಕವೂ ವರ್ತೂರ್ ತನುಷಾ ಇಬ್ಬರು ಹಲವು ಬಾರಿ ಜೊತೆಯಾಗಿ ಕಾಣಿಸಿಕೊಂಡಿದ್ದಾರೆ. ಇದೀಗ ವರ್ತೂರ್ ಸಂತೋಷ್ ಮದುವೆಗೆ ಸಜ್ಜಾಗಿದ್ದಾರೆ. ಸಂದರ್ಶನದೊಂದರಲ್ಲಿ ಅವರು ಮದುವೆ ಬಗ್ಗೆ ಮಾತನಾಡಿದ್ದಾರೆ. ವರ್ತೂರ್ ಸಂತೋಷ್ ಅವರು ಈಗಾಗಲೇ ಮದುವೆಯಾಗಿ ಪತ್ನಿಯಿಂದ ದೂರವಾಗಿದ್ದಾರೆ. ಪತ್ನಿಯ ತಂದೆ ಮಾಧ್ಯಮಗಳ ಮುಂದೆ ಬಂದು ವರ್ತೂರ್ ಅವರ ಮೇಲೆ ಕೆಲ ಆರೋಪಗಳು ಮಾಡಿದ್ರು. ಬಿಗ್ ಬಾಸ್ ಮನೆಯ ಆಚೆಗೂ ವರ್ತೂರ್ ಈ ಎಲ್ಲ ಕಾರಣಗಳಿಂದ ಸುದ್ದಿಯಾಗಿದ್ರು. ಇದೀಗ ವರ್ತೂರ್ ಸಂತೋಷ್ ಎರಡನೇ ಮದುವೆಯ ಬಗ್ಗೆ ಮಾತನಾಡಿದ್ದಾರೆ. ಹುಡುಗಿ ಯಾರು ಅಂತಾನೂ ಹೇಳಿದ್ದಾರೆ. ನನ್ನ ಜೀವನದಲ್ಲಿ ಸುಮಾರು ಏರುಪೇರಾಗಿದೆ, ಇದೆಲ್ಲ ನೀವು ಸಹ ನೋಡಿದ್ದೀರಿ. ಅದೇನು ದೊಡ್ಡ ವಿಷಯ ಅಲ್ಲ. ನನ್ನ ಜೀವನದಲ್ಲಿ ಒಂದು ಹುಡುಗಿ ಇದ್ದಾಳೆ, ಅವಳೊಂದಿಗೆ ಚೆನ್ನಾಗಿದ್ದೀನಿ, ಮಾತನಾಡ್ತಿದ್ದೀನಿ, ಮೀಟ್ ಆಗುತ್ತಿದ್ದೇವೆ. ನೀವು ಹೇಳುವ ಹುಡುಗಿ ತನಿಷಾ ಅಲ್ಲ, ಹುಡುಗಿ ನಮ್ಮ ಸಂಬಂಧದಲ್ಲೇ ಇದ್ದಾಳೆ, ಮದುವೆ ಸಹ ಆಗಲಿದ್ದೇನೆ ಅಂತ ವರ್ತೂರ್ ಹೇಳಿದ್ದಾರೆ. ಸದ್ಯ ವರ್ತೂರ್ ಹೇಳಿರುವ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ.
ವಿಡಿಯೋಸ್ ನೋಡೋರ್ಗೆ ನಾನು ಹೇಳೋದು.
ಇವಾಗ ನೀವ್ ಹೇಳ್ತಿರೋದು ಒಂದು ಲವ್ ಲವ್ ಇದೆ ಅಂತಲ್ವಾ?
ಹೌದು, ನಮ್ಮ ರಿಲೇಟಿವ್ಸ್.
ಮದ್ ಮದ್ವೆ ಅಣ್ಣ ಮುಂದೆ ಮುಂದೆ.
ಹೌದು, ಮದ್ವೆ ಎಲ್ಲ ಹೌದು.